ಎಲ್ರಿಗೂ ನಮಸ್ಕಾರ. Indradhanuhu Astro Careಗೆ ಸ್ವಾಗತ. ಬಹಳ ಸಮಯದಿಂದ ಏನಾದರೂ ಅನಾರೋಗ್ಯ ತೊಂದರೆಯನ್ನು ಎದುರಿಸ್ತಾ ಇದ್ದರೆ, ಅಥವಾ ಈಗ ಯಾವುದೋ ಒಂದು ಸಮಸ್ಯೆ ಬಹಳ ಸಮಯದಿಂದ ನನಗೆ ಕಾಡ್ತಾ ಇದೆ, ಅದು ಮನಸ್ಸಿನಲ್ಲೇ ಇರ್ಬೋದು, ಹಳೆಯ ವಿಚಾರಗಳನ್ನ ನನಗೆ ಮರೆಯೋದಕ್ಕಾಗ್ತಾ ಇಲ್ಲ, ಅಥವಾ ನನಗೆ ಯಾರೋ ಒಬ್ಬರು ಮೋಸ ಮಾಡಿದ್ದು ಅದೇ ಪದೇ ಪದೇ ನೆನಪಿಗೆ ಬರ್ತಾ ಇದೆ, ಅಥವಾ ನನ್ನ ಜೀವನದಲ್ಲಿ ನಡೆದಂಥ ಈ ಕಹಿ ಘಟನೆಯಿಂದ ನನಗೆ ಹೊರಗಡೆ ಬರೋದಕ್ಕಾಗ್ತಾ ಇಲ್ಲ, ಅಥವಾ ನಾನು ಯಾವುದೋ ಒಂದು ಚಿಂತೆಯಲ್ಲಿ ಕಳೀತಾ ಇದ್ದೇನೆ ಸಮಯವನ್ನು, ಅಥವಾ ನನಗೆ ಇಂತಹ ಒಂದು ಕಾಯಿಲೆ ಬಹಳ ಪೀಡಿಸ್ತಾ ಇದೆ, ಅಥವಾ ನನಗೆ ಇವತ್ತು ತುಂಬ ಟಯರ್ಡ್ ಆಗಿಬಿಟ್ಟಿದ್ದೀನಿ, ಆದರೆ ಆ ಒಂದು ಸುಸ್ತಿನಿಂದ ನನಗೆ ಹೊರಗೆ ಬರೋಕ್ಕಾಗ್ತಾ ಇಲ್ಲ, ಎಷ್ಟು ಸುಸ್ತಾಗ್ತಾ ಇದೆ, ಪ್ರತಿದಿನ ಒಂಥರ ಸುಸ್ತು ಸುಸ್ತು ಅಂತ ಅನ್ನಿಸ್ತಿದೆ, ಆದರೆ ಮೈಯಲ್ಲೆಲ್ಲ ಒಂಥರ ಅಗ್ನಿ ಅಂತ ಅನ್ನಿಸ್ತಿದೆ. ಈ ರೀತಿ ಯಾವುದಾದ್ರೂ ಒಂದು ಸಮಸ್ಯೆ ಬಹಳವಾಗಿ ಕಾಡ್ತಾ ಇದ್ದರೆ ಆ ಒಂದು ಸಮಯದಲ್ಲಿ ನಾವು ಯಾರ ಹೆಲ್ಪನ್ನು ತಗೊಳ್ಳೋಕ್ಕೆ ನಮಗೆ ಆಗದೇ ಇರ್ಬೋದು, ಅಥವಾ ಮನಸ್ಸಿನಲ್ಲಿ ಏನಾದರೂ ಒಂದು ನಾನು ಆತ್ಮಹತ್ಯೆ ಮಾಡ್ಕೋಬೇಕು ಈ ಥರ ವಿಚಾರಗಳು ಬರ್ತಾ ಇದ್ದರೆ, ಆಗ ನನಗೆ ತತ್ಕ್ಷಣ ಯಾರ ಒಂದು ಸಹಾಯ ನಾನು ತಗೊಳಕ್ಕಾಗ್ತಾ ಇಲ್ಲ, ಅಥವಾ ನನಗೆ ಯಾರೂ ಹತ್ತಿರದಲ್ಲಿ ಇಲ್ಲ, ಅಥವಾ ನನಗೆ ಯಾರೂ ಸಮಾಧಾನ ಮಾಡೋರಿಲ್ಲ, ಅಥವಾ ನನಗೆ ಬೇರೆ ಏನೋ ದಿಕ್ಕು ತೋಚ್ತಾ ಇಲ್ಲ, ಅಥವಾ ಯಾವ ಡಾಕ್ಟ್ರ್ ಹತ್ರ ಹೋಗಬೇಕು ಅಥವಾ ಅಸ್ಟ್ರಾಲಜರ್ಸ್ ಹತ್ರ ಹೋಗಬೇಕು ಏನೂ ಗೊತ್ತಾಗ್ತಾ ಇಲ್ಲ, ಫುಲ್ ಬ್ಲ್ಯಾಂಕ್ ಆಗಿದ್ದೀನಿ. ಅಂತಹ ಒಂದು ಸಿಚುಯೇಷನಲ್ಲಿ ಈ ಒಂದು ಉಪಾಯ ಬಹಳ ಸಹಾಯ ಮಾಡುತ್ತೆ ಮತ್ತು ಇದು ಪರಿಣಾಮಕಾರಿ ಕೂಡ. ಇದನ್ನು ಕಂಟಿನ್ಯೂ ಆಗಿ ನಾವು ಮಾಡ್ತಾ ಬಂದರೆ, ಅಂದರೆ ಒಂದು ದಿವಸ ಎರಡು ದಿವಸ ಅಲ್ಲ, ಸ್ವಲ್ಪ ಸಮಯದವರೆಗೆ ಮಾಡ್ತಾ ಬಂದರೆ ಉತ್ತಮ ರಿಸಲ್ಟನ್ನು ನಾವು ಕಾಣ್ಬೋದು. ಹಾಗಾದರೆ ಏನದು? ಈಗ ನಮಗೆ ಏನಾದರೂ ಒಂದು ಬೇಸರ ಆದಾಗ ನಾವು ಪ್ರಕೃತಿನ ನೋಡಿದ್ರೆ ಏನಾಗ್ಬಿಡುತ್ತೆ, ನಮಗೆ ಮರ್ತೋಗ್ಬಿಡ್ತೀವಿ. ಈಗ ಸುಮ್ಮನೆ ಒಂದು ಆಕಾಶ ನೋಡಿದ್ರು ಏನನ್ಸುತ್ತೆ, ಎಷ್ಟೋ ಒಂದು ವಿಚಾರಗಳು ಆಗ ನಮಗೆ ಏನೋ ತಲೆಯಲ್ಲಿ ಬರಲ್ಲ, ರಿಲ್ಯಾಕ್ಸ್ ಆಗುತ್ತೆ ಮತ್ತು ಆರಾಮಂತ ಅನಿಸುತ್ತೆ. ಅದೇ ಥರ ಈಗ ಯಾವುದಾದ್ರೂ ಒಂದು ಗಿಡವನ್ನು ನೋಡಿದ್ರೆ, ಹೂಗಳನ್ನು ನೋಡಿದ್ರೂ ನಮಗೆ ಎಷ್ಟೋ ಸಮಾಧಾನ ಆಗುತ್ತೆ. ಅಂದರೆ ಪ್ರಕೃತಿಯಲ್ಲಿ ಅದೊಂದು ಶಕ್ತಿ ಇದೆ, ಅಂದರೆ ನೋವನ್ನು ಮರೆಸುವಂತಹ ಶಕ್ತಿ ಇದೆ.
ಅದೇ ರೀತಿ ಎಷ್ಟೋ ಒಂದು ಮರಗಳಲ್ಲಿ, ಅಂದರೆ ಈಗ ದೊಡ್ಡದಾದಂತಹ ಹೆಲ್ದಿ ಇರುವಂಥ, ಅಂದರೆ ಅನಾರೋಗ್ಯ ಪೀಡಿತ ಮರ ಆಗಿರಬಾರ್ದು. ನೋಡಿದ್ರೆ ನಮ್ಗನ್ಸ್ಬೇಕು, ಹಾಂ ಇದು ತುಂಬ ಆರೋಗ್ಯಕರವಾಗಿದೆ ಅಂತ. ದಪ್ಪದಾಗಿ ದೊಡ್ಡದಾಗಿ ಇರಬೇಕು. ಹಾಗಂತ ಹೇಳಿ ಯಾವುದೋ ಹುಣಸೆ ಮರನೋ ಅಥವಾ ಎಲ್ಲೋ ಸ್ಮಶಾನದಲ್ಲಿರೋ ಮರನೋ ಆಯ್ಕೆ ಮಾಡ್ಕೊಳ್ಳೋದಲ್ಲ. ಅಂದರೆ ಇದಕ್ಕೆ ಒಂದು ಆರೋಗ್ಯಕರವಾದಂತಹ ಒಂದು ನಮಗೆ ನೋಡಿದ ತಕ್ಷಣ ಒಂದು ಸಮಾಧಾನ ಅನಿಸುವಂಥ ಅಂತಹ ಒಂದು ಮರವನ್ನು ಆಯ್ಕೆ ಮಾಡಿಕೊಂಡು, ಈಗ ಅಂತಹ ಒಂದು ಮರವನ್ನು ನಾವು ಹಿಡಿದುಕೊಳ್ಳುವಂಥದ್ದು. ಹಿಡಿದುಕೊಂಡು ನಮ್ಮ ಸಮಸ್ಯೆಗಳನ್ನು, ಇದೆಲ್ಲ ಸಮಸ್ಯೆಗಳನ್ನು ತೆಗೆದುಕೊಂಡು, ಓ ಮರವೇ ನನಗೆ ಇಂಥ ಒಂದು ಅದಕ್ಕೆ ವಿರುದ್ಧವಾದಂಥ ಪಾಸಿಟಿವ್ ಆಗಿರ್ತಕ್ಕಂತಹ ವಿಚಾರವನ್ನು ಹೇಳ್ತಕ್ಕಂಥದ್ದು. ಈಗ ನನ್ನ ಅನಾರೋಗ್ಯ, ಇದೆಲ್ಲ ನನಗೆ ಅನಾರೋಗ್ಯ ಇದೆ, ಇದನ್ನು ನೀನು ತೆಗೆದುಕೊಂಡು ನನಗೆ ಬಹಳಷ್ಟು ಶಕ್ತಿಯನ್ನು ಕೊಡು, ಅಥವಾ ನನಗೆ ಒಂದು ಉತ್ತಮ ಆರೋಗ್ಯವನ್ನು ಕೊಡು ಅಂತ ನಾವು ಆ ಮರವನ್ನು ಕೇಳ್ಕೊಳ್ಬೇಕು ಮತ್ತು ಅದಕ್ಕೆ thanks ಅರ್ಪಿಸಬೇಕು. ಪ್ರಕೃತಿಯಲ್ಲಿ ಸದಾ ಕೊಡೋ ನೇಚರ್ ಇದೆ. ಹಾಗಾಗಿ ನಮ್ಮ ಇಂಗಾಲದ ಡೈಆಕ್ಸೈಡನ್ನು ತೆಗೆದುಕೊಂಡೇ ಅದು ಆಮ್ಲಜನಕವನ್ನು ಕೊಡುತ್ತೆ. ಅಂತಂದಮೇಲೆ ಇಂತಹದ್ದನ್ನು ತೆಗೆದುಕೊಂಡು ಕೊಡಲ್ವ, ಅವಶ್ಯಕವಾಗಿ ಕೊಡುತ್ತೆ. ಆದರೆ ನಂಬಿಕೆ ಬೇಕು. ನಂಬಿಕೆಯಿಂದ ಇದನ್ನು ಮಾಡ್ದಲ್ಲಿ ಮತ್ತು ಪ್ರಕೃತಿಯ ಜೊತೆಗೂ ನಮ್ಮೊಂದು ಕನೆಕ್ಷನ್ ಬೆಳೆಯುತ್ತೆ. ಕೆಲವ್ರು ಅಂದ್ಕೊಳ್ಬೋದು, ನಾನು ಇಡೀ ದಿವಸ ಪ್ರಕೃತಿಯ ಮಡಿಲಲ್ಲೇ ಇರ್ತೀನಲ್ಲ. ಹೌದು, ಅದು ಬಹಳ ಸಹಾಯ ಮಾಡುತ್ತೆ. ಆದರೆ ಏನಾದರೂ ಇಂಥ ಒಂದು ಸಮಸ್ಯೆ ಇದ್ದಲ್ಲಿ ಆಗ ನಾವು ಪ್ರಕೃತಿಯ ಅಲ್ಲಿ ಇರ್ತಕ್ಕಂಥ ಒಂದು ಮರದ ಸಹಾಯವನ್ನು ನಾವು ತಗೋಬೋದು. ಈಗ ಕೆಲವರು ಸಿಟಿಯಲ್ಲಿ ಇರ್ತಾರೆ ಅಂತ ಅನ್ಕೋಬೋದು. ನಾವು ಸಿಟಿಯಲ್ಲಿ ಇರ್ತೀವಿ, ಎಲ್ಲ ಜನ ಎಲ್ಲ ಓಡಾಡ್ತಾ ಇರ್ತಾರೆ, ನಾವು ಮರ ಹಿಡ್ಕೊಂಡು ನಿಂತ್ಕೊಂಡ್ರೆ ಜನ ಏನು ಅಂದ್ಕೊಳ್ಳಲ್ಲ. ಆದರೆ ಒಂದು ದಿವಸ ನಾವು ಮಾಡ್ತೀವಿ, ಯಾರೋ ಒಬ್ಬರು ಬಂದು ಕೇಳ್ಬೋದು, ಏನು ಹೀಗೆ ಮರ ಹಿಡ್ಕೊಂಡಿದ್ದೀರಾ? ಆಗ ನಾವು ಹೇಳ್ಬೋದು, ಈ ರೀತಿ ನಾನು ಕೇಳ್ಕೊಳ್ತಾ ಇದ್ದೇನೆ, ನೀವು ಬೇಕಾದರೆ ಕೇಳ್ಕೊಳ್ಳಿ ಅಂತ. ಅಂದರೆ ನಾವಲ್ಲಿ ಭಾಳ ಇದು ಮುಜುಗರ ಅಂತ ಅನ್ಕೋಬಾರ್ದು. ಆ ಒಂದು ನಾವು ವಾರದಲ್ಲಿ ಕನಿಷ್ಠ ಒಂದು 3 ಬಾರಿ ಮಾಡಿದ್ರೂ ಇದು ಬಹಳ ಉತ್ತಮವಾಗಿರುತ್ತೆ. ಒಂದು ಬುಧವಾರ ಹೀಗೆ ಪ್ರಾರಂಭ ಮಾಡ್ಬೋದು, ನಂತರ ವಾರದಲ್ಲಿ 3 ಬಾರಿ ಈ ಥರ ಮಾಡ್ಬೋದು. ಅಂದರೆ ಬರಿಗಾಲಲ್ಲಿ ನಿಂತ್ಕೋಬೇಕು, ಚಪ್ಪಲಿಯನ್ನು ಹಾಕ್ಕೊಳ್ಳೋ ಹಾಗಿಲ್ಲ, ಬರಿಗಾಲಲ್ಲಿ ನಿಂತ್ಕೋಬೇಕು. ನಿಂತ್ಕೊಂಡು ಈ ರೀತಿ ಒಂದು ಕನಿಷ್ಠ 3ರಿಂದ 5 ನಿಮಿಷಗಳ ಕಾಲ ನಿಂತ್ಕೊಂಡ್ರೆ ತುಂಬ ಒಳ್ಳೆಯದು. ಈಗ ಮರಕ್ಕೆ ಹಾಗಾದರೆ ಕಾಯಿಲೆ ಬಂದುಬಿಡಲ್ವಾ ಅಂತ ಕೇಳ್ಬೋದು. ಆದರೆ ಅದಕ್ಕೆ ಹೇಳಿದ್ದು ತುಂಬ ದೊಡ್ಡದಾದಂಥ ಹೆಲ್ದಿ ಇರುವಂಥ ಮರ, ಆಗ ಆ ಮರಕ್ಕೆ ಅದನ್ನು ರಿಕವರಿ ಮಾಡ್ಕೊಳ್ಳೋ ಶಕ್ತಿ ಇರುತ್ತೆ. ಮತ್ತು ಯಾವ ಮರ ಆ ರೀತಿ ಹೆಲ್ದಿ ಆಗಿರುತ್ತೋ ಅದರಲ್ಲಿ ಭಾಳಷ್ಟು ಶಕ್ತಿ ಇರುತ್ತೆ, ಅಂದರೆ ಎನರ್ಜಿ ಇರುತ್ತೆ, ಭಾಳಷ್ಟು prana ಇರುತ್ತೆ. ಅದಕ್ಕೆ ಆ ಒಂದು ಮರವನ್ನು ನಾವು ಆಯ್ಕೆ ಮಾಡ್ಕೋಬೋದು.
ಹಾಗಂತ ಹೇಳಿ ನಾವು ಯಾವ್ಯಾವುದೋ ಮರನ, ಎಲ್ಲೆಲ್ಲೋ ಮರನ, ಸಿಕ್ಕಿದ ಮರನೆಲ್ಲ ಆಯ್ಕೆ ಮಾಡ್ಕೊಳ್ಳೋದಲ್ಲ, ಒಂದು ಮರವನ್ನು ಆಯ್ಕೆ ಮಾಡ್ಕೊಂಡು ನಾವು ಅದರಲ್ಲಿ ಈ ರೀತಿ ನಾವು ಕೇಳ್ಕೊಳ್ಬೋದು. ಇದು ಏನು ಅಂತಂದರೆ ಕೆಲವೊಂದು ಎಮರ್ಜೆನ್ಸಿ, ಅಂದರೆ ನನಗೆ ತುಂಬ ಕಷ್ಟ ಆಗ್ತಿದೆ ಅಂಥ ಸಿಚುವೇಶನ್ಗಳಲ್ಲಿ, ಆ ನಂತರ ನಾವು ಬೇರೆ ನಮಗೆ ಸೂಕ್ತ ಡಾಕ್ಟ್ರ್ ಹತ್ರನೋ ಅಥವಾ ಬೇರೆಯವ್ರ ಹತ್ರ ನಾವು ರೆಮಿಡಿ ಮಾಡಿಸ್ಕೊಳ್ಬೋದು. ಆದರೆ ಇದು ಏನು ಅಂದರೆ ತತ್ಕ್ಷಣಕ್ಕೆ ತುಂಬ ಪರಿಹಾರ ಕೊಡುತ್ತೆ. ಮತ್ತು ನೀವು ಅದನ್ನೇ ಮಾಡ್ತಾ ಇದ್ದರೆ ಅದರಲ್ಲಿ ಏನಾಗುತ್ತೆ, ನಮಗೆ ಭಾಳ ಸುಧಾರಣೆನೂ ಕಂಡು ಬರುತ್ತೆ. ಅಂದರೆ ನಾನು ಇದನ್ನೇ ಪದೇ ಪದೇ ಮಾಡ್ತೀನಿ ಅಂತಂದರೆ ಅದರಲ್ಲೂ ಕೂಡ ಸುಧಾರಣೆ ಕಂಡು ಬರುತ್ತೆ. ಇದಾಗಿತ್ತು ಇವತ್ತು ಒಂದು ಮರದ ಜೊತೆಗೆ ನಮ್ಮ ಒಂದು ಸಮಸ್ಯೆನ ಹೇಳ್ಕೊಂಡು ಪರಿಹಾರ ಕಂಡುಕೊಳ್ತಕ್ಕಂಥದ್ದು. ಮುಂದಿನ ಸಂಚಿಕೆಯಲ್ಲಿ ನಾವು ಮತ್ತಷ್ಟು ವಿಷಯಗಳೊಂದಿಗೆ ಭೇಟಿಯಾಗೋಣ. ಅಲ್ಲಿಯವರೆಗೆ ಶುಭಮಸ್ತು. ಧನ್ಯವಾದಗಳು.